ಹ್ಮ್. ನಮಸ್ಕಾರ ರೀ, ನಮಸ್ತೆ ಸರ್.
ನಮಸ್ತೆ.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯ್ತು ಬಂದೋಗಿ? ಎಷ್ಟು ದಿನ ಆಯ್ತು ಬಂದೋಗಿ?
ಹಾಂ ಹಾಂ
ಎಷ್ಟು ದಿನ ಆಯ್ತು ಬಂದೋಗಿ? ಹೆಂಗದಿರಿ ಈಗ?
ಯಾರು ನಾನು ರೀ?
ಹಾ.
ಏನಿಲ್ಲ.
ಅಲ್ಲಲ್ಲ, ಗ್ಯಾಸ್ಟ್ರಿಕ್ ಹೆಂಗಿದೆ?
ಈಗ ಕಡಿಮೆ ಆಗೈತೆ ರೀ.
ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆಯಾ?
ಕಡಿಮೆ ಆಗೈತಿ ಒಟ್ಟು ಈಗ ಸರಿ ಆಗೈತೆ.
ಹಾ.
ಸಂಡಾಸು ಸರಿ ಆಗ್ತದೆ.
ಸಂಡಾಸ್ ಸರಿ ಆಗ್ತದಾ?
ಹಾಂ ಹಾಂ, ಕಮ್ಮಿ ಆಗೈತೆ.
ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆಯಾ? ಹಾ, ಎಷ್ಟು ದಿನ ಆಯ್ತು ಬಂದೋಗಿ?
ಆ, ಈಗ ಇಪ್ಪತ್ತೈದು ದಿನ, ಇಪ್ಪತ್ತಾರನೇ ದಿನ ನೋಡಿ.
ಹಾ, ಈಗ ಆರಾಮಾಗೈತಲ್ಲ?
ಆರಾಮಾಗೈತೆ.
ಓಕೆ, ಹಂಗಾಗಿ ಬೇರೆ ಸಮಸ್ಯೆ ತೋರ್ಸಣಕ್ ಬಂದ್ರಿ, ಹೌದಾ?
ಹಾಂ,
ಓಕೆ. ಎಷ್ಟು ದಿನದಿಂದ ಪ್ರಾಬ್ಲಮ್ ಇತ್ತು?
ಇದು ಇದು ಭಾಳ ದಿವಸ ಆಗೈತೆ ರೀ.
ಭಾಳ ದಿವಸ ಇತ್ತಾ?
ಭಾಳ ದಿವಸದಿಂದ ಆಗಿತ್ತು.
ಹಾ.
ಆದರೆ ಊಟ ಮಾಡೋದಿನ ಹೊಟ್ಟೆ ತುಂಬ, ಆ ನಂತರ ಹೊಟ್ಟೆ ತು- ಊಟ ಮಾಡೋಂಗೆ ಆಗೋದೇ ಇಲ್ಲ.
ಹೊಟ್ಟೆ ತುಂಬಿಡೋದು, ಹಾ, ಹೊಟ್ಟೆ ಉಬ್ರ.
ಹೊಟ್ಟೆ ತುಂಬಿದ್ದು ಹಂಗೆ.
ಹಾ, ಈಗ ಸರಿಯಾಗೈತಲ್ಲ?
ಈಗ ಸರಿ ಆಗೈತೆ ರೀ. ಹಾಂ, ಗ್ಯಾಸ್ ಹೋಗಾಗ್ತದೆ ಈಗ.
ಓಕೆ. ಹಾ, ಸಂಡಾಸ್ ಕ್ಲಿಯರ್ ಆಗ್ತದೆ, ಲೆಟ್ರಿನ್ ಕ್ಲಿಯರ್ ಆಗ್ತದೆ.
ಸರಿ ಹೋಗಿಬಿಡ್ತದೆ. ಹಾಂ, ಮೊನ್ನೆ ನೀವು ಔಷಧ ಕೊಟ್ಟಿದ್ರಲ್ಲ, ಅದನ್ನೊಂದು ಮೂರ್ನಾಲ್ಕು ಸಲ ಕುಡಿದ್ನಿ, ಸರಿ ಆಗೈತಿ ಅದು.
ಓಕೆ, ಖುಷಿ ಇದೆಯಲ್ಲ? ಹಾ. ಹಾ, ಸರಿಯಾಗಿದೆಯಲ್ಲ?
ಹಾಂ, ಏನಿಲ್ಲ.
ಓಕೆ, ಖುಷಿ ಇದೆಯಲ್ಲ? ಹಾ, ಓಕೆ, ಒಳ್ಳೇದಾಗಲಿ. Thank you.